ಕೋಲಾರದ ಕುರುಗಲ್ ಮತ್ತು ವೇಮಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ವಾರ್ಡ್ ನಂಬರ್ ಹತ್ತರಲ್ಲಿ ಚೆನ್ನಕೃಷ್ಣಪ್ಪನವರಿಗೆ ಜೆಡಿಎಸ್ ಪಕ್ಷದಿಂದ ಟಿಕೆಟ್ ಸಿಕ್ಕಿದ್ದು, ಎನ್ಡಿಎ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದಾರೆ. ಇನ್ನು ಚೆನ್ನಕೃಷ್ಣಪ್ಪನವರು ಬೆನ್ನೂರಿ ವಿಶೇಷ ಚೇತನರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿದ್ದು, ಸಂಘದಿಂದ ವಿಶೇಷ ಚೇತನರಿಗೆ ರೇಷನ್ ಕಿಟ್, ಔಷಧಿ ವ್ಯವಸ್ಥೆ, ವೀಲ್ ಚೇರ್ ವ್ಯವಸ್ಥೆಗಳನ್ನು ಮಾಡಿಕೊಂಡು ಬಂದಿದ್ದು, ಇನ್ನು ಹಲವಾರು ಸಹಾಯವಾಗುವ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಇನ್ನು ತಮ್ಮ ಹಳ್ಳಿಯ ಸಾರ್ವಜನಿಕರಿಗೆ ವಿಧವೆ ವೇತನ, ಆದಾಯ ಹಾಗೂ ಜಾತಿ ಪ್ರಮಾಣ ಪತ್ರ, ಸಂಧ್ಯಾ ಸುರಕ್ಷಾ, ಅಂಗವಿಕಲರಿಗೆ ಸಾಧನ ಸಲಕರಣೆಗಳು, ಹೀಗೆ ಹಲವಾರು ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಇನ್ನು ಈ ಬಾರಿಯ ಚುನಾವಣೆಯಲ್ಲಿ ಚೆನ್ನಕೃಷ್ಣಪ್ಪನವರು ಸ್ಪರ್ಧಿಸುತ್ತಿದ್ದು, ಈ ಸಂದರ್ಭದಲ್ಲಿ ತಮ್ಮ ರಾಜಕೀಯದ ಗುರುಗಳಾಗಿ ವರ್ತೂರ್ ಪ್ರಕಾಶ್ ರವರನ್ನ ನೆನಪಿಸಿಕೊಂಡಿದ್ದಾರೆ. ಇನ್ನು ತಮಗೆ ಸಾರ್ವಜನಿಕರು ಈ ಬಾರಿ ಒಂದು ಅವಕಾಶವನ್ನ ಕೊಟ್ಟರೆ ತಮ್ಮ ಹಳ್ಳಿಯಲ್ಲಿ ಚರಂಡಿಯ ವ್ಯವಸ್ಥೆ, ಮನೆಗಳಿಗೆ ನೀರಿನ ವ್ಯವಸ್ಥೆ, ದೇವಸ್ಥಾನದ ಜೀರ್ಣೋದ್ಧಾರ ಮಾಡಬೇಕು, ಹಾಗೆ ರೈತರಿಗೆ ಅನುಕೂಲವಾಗುವಂತಹ ಕಾರ್ಯಗಳನ್ನ ಮಾಡಬೇಕೆನ್ನುವ ಮಹದಾಸೆಯನ್ನ ಹೊಂದಿದ್ದೇನೆ ಎಂದು ಹೇಳಿದ್ದಾರೆ. ಹಾಗಾಗಿ ಮತ ಬಾಂಧವರು ನನ್ನನ್ನು ಗೆಲ್ಲಿಸಿ ಒಂದು ಅವಕಾಶವನ್ನ ಮಾಡಿಕೊಡಬೇಕೆಂದು ಮನವಿ ಮಾಡಿದ್ದಾರೆ.
ಮೇಡಮ್ ನಮಸ್ತೆ ಮೇಡಮ್.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ಹೆಸರು ಚೆನ್ನಕೃಷ್ಣಪ್ಪ ಅಂತ. ನಾವು ಎನ್ ಡಿ ಎ ಅಭ್ಯರ್ಥಿಯಾಗಿ ಇವತ್ತು ನಮಗೆ ಟಿಕೆಟ್ ಸಿಕ್ಕಿದೆ.
ವಾರ್ಡ್ ನಂಬರ್
ವಾರ್ಡ್ ನಂಬರ್ ಬಂದು ಹತ್ತು ಹತ್ತು ಮೇಡಮ್. ನಮ್ಮ ಹಳ್ಳಿಯಲ್ಲಿ ಐನೂರ ಐವತ್ತೊಂಬತ್ತು ಓಟಿದ್ದಾವೆ. ಮುಸಲ್ಮಾನರದು, ನಮ್ಮದು ಬಳಜಿಗರದು, ಮತ್ತು ಎಸ್ ಸಿ ಎಸ್ ಟಿ, ಸವಿತಾ ಸಮಾಜ, ಆಚಾರರು, ನಾಯಕರು, ಇವ್ರದ್ದೆಲ್ಲ ಒಂದು ಐನೂರ ಐವತ್ತೊಂಬತ್ತು ಓಟಿದೆ. ಊರಲ್ಲಿ ನಿನ್ನೆ ರಾತ್ರಿ ಎಲ್ಲ ಊರಿನ ಗ್ರಾಮಸ್ಥರೆಲ್ಲರೂ ಕೂತ್ಕೊಂಡು ಒಂದು ತೀರ್ಮಾನ ತಗೊಂಡು ಮೂರು ಜನ ಇವ್ರನ್ನ ಕುಳ್ಸಿದ್ರು. ತೀರ್ಮಾನ ಮಾಡಿ ನನಗೆ ಚೆನ್ನಕೃಷ್ಣಪ್ಪ ಅನ್ನೋರಿಗೆ ಜೆ ಡಿ ಎಸ್ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ದಾರೆ ಮೇಡಮ್. ಹ್ಞೂ, ಸಂಘ ಇತ್ತು ಮೇಡಮ್, ನಂದು ಈಗೂ ಇದೆ, ಬೆನ್ನೂರಿ ವಿಶೇಷ ಚೇತನರ ಕ್ಷೇಮಾಭಿವೃದ್ಧಿ ಸಂಘ ಅಂತ.
ಅಲ್ಲೇನಾ? ಹ್ಞೂ.
ಸಂಘ ಯಾವ ಥರ ಅಂದರೆ ಮೇಡಮ್, ಇದು ಇಲ್ಲಿಂದ ಏನು ಗೊತ್ತಾಗಲ್ಲ ನನಗೆ. ಇವಾಗೂ ಅಷ್ಟೇ, ಇವಾಗ ಕಾಲು ನೀವು ಕೊಯ್ಯಿ ಏನು ಗೊತ್ತಾಗಲ್ಲ. ಈ ಥರ ನಾನು ನೂರ ಇಪ್ಪತ್ತೈದು ಜನ ಸಂಘ ಮಾಡ್ಕೊಂಡಿದ್ದೀನಿ. ಎಲ್ಲ ಸ್ಪೈನಲ್ ಕಾರ್ಡು ಗಾಯಗಳಾಗಿರುತ್ತೆ ಅವ್ರಿಗೆ, ಯೂರಿನ್ ಮೋಷನ್ ಕಂಟ್ರೋಲ್ ಇರಲ್ಲ ಪಾಪ.
ಹ್ಞೂ.
ಅಂಥವ್ರಿಗೆ ನಂದು ಆಟೋ ಇದೆ, ಕಾರ್ ಇದೆ, ಅದರಲ್ಲಿ ಮೆಡಿಷನ್ ಇರ್ಬೋದು, ರಾಷನ್ ಕಿಟ್ ಇರ್ಬೋದು, ಅವ್ರಿಗೆ ವೀಲ್ ಚೇರ್ ಇರ್ಬೋದು, ಕಿವಿ ಮಿಷಿನ್ ಇರ್ಬೋದು, ಏನೇ ಆಗಲಿ ನಾವು ಅವ್ರಿಗೆ ತಲುಪಿಸ್ತೀವಿ. ನಮ್ಮದು ಹೆಡ್ ಆಫೀಸ್ ಬಂದು ಬೆಂಗಳೂರಲ್ಲಿ ಹದಿನೇಳನೇ ಕ್ರಾಸ್ ಲಿಂಗರಾಜ್ಪುರದಲ್ಲಿದೆ ನಮ್ಮದು, ಲಿಂಗರಾಜ್ಪುರದಲ್ಲಿದೆ. ನಾನೇ ಒಂದು ತಿಂಗಳು ಎರಡು ತಿಂಗ್ಳಿಗೆ ಒಂದು ಸರಿ ಹೋಗ್ತಾ ಇರ್ತೀನಿ. ಸಂಘದಲ್ಲಿ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ ಮೇಡಮ್ ನಾನು.
ಸರ್, ಅಧ್ಯಕ್ಷರಾದ ಮೇಲೆ ಏನೇನು ಕೆಲಸಗಳು ಮಾಡಿದ್ದೀರಾ ಸರ್?
ಮೇಡಮ್, ಇವಾಗ ಅದೇ ಈ ಹಳ್ಳಿಯಲ್ಲಿ ವಿಧವೆ ವೇತನ ಮಾಡಿಸಿದ್ದೀನಿ, ಸಂಧ್ಯಾ ಸುರಕ್ಷೆ ಮಾಡಿಸಿದ್ದೀನಿ, ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟು, ಅಂಗವಿಕಲರಿಗೆ ಏನಾದರೂ ಸಾಧನ ಸಲಕರಣೆಗಳು ಇಂಥದನ್ನು ನಾನು ಮಾಡ್ಕೊಂಬರ್ತಾಯಿದ್ದೀನಿ ಮೇಡಮ್. ನನ್ನ ಕೈಲಾದ ಮಟ್ಟಿಗೆ ನಾನು ಮಾಡ್ಕೊಂಬರ್ತಾಯಿದ್ದೀನಿ.
ರಾಜಕೀಯ ಗುರುಗಳು ಸರ್?
ರಾಜಕೀಯ ಗುರುಗಳು ಅಂತ ಯಾರನ್ನ ಹೇಳಬೇಕು ಗೊತ್ತಿಲ್ಲ ನಮಗೆ. ವರ್ತೂರು ಪ್ರಕಾಶ್ ಅಣ್ಣವರೇ ಮೊದಲಿನಿಂದ ನನಗೆ ಒಂದು ಕಷ್ಟಕ್ಕೆ ಯಾವುದಕ್ಕೋ ನಮ್ಮ ಅಂಗವಿಕಲರಿಗೆ ಒಂದು ಇದಿರಲಿ, ವರ್ತೂರು ಪ್ರಕಾಶ್ ಅಣ್ಣ, ಓಂ ಶಕ್ತಿ ಚಲಪತಿ ಅಣ್ಣವ್ರು ಒಂದು ರಾಷನ್ ಕಿಟ್ ಆಗಿರ್ಬೋದು, ಅವ್ರಿಗೆ ವೆಚ್ಚದ್ದು ಇರ್ಬೋದು, ಊಟದ್ದು ಇರ್ಬೋದು, ಪಾಪ ಅವರು ನಮಗೆ ನೋಡ್ಕೊಂಡು ಬಂದಿದ್ದಾರೆ ಮೇಡಮ್.
ತಾವು ವಾರ್ಡ್ಗೆ ಹೋಗ್ತಾ ಇದ್ದೀರಾ, ಇಲ್ಲಿ ಮೂಲಭೂತ ಸಮಸ್ಯೆ ಯಾವ್ದು ಎದ್ದು ಕಾಣ್ತಾ ಇದೆ ಸರ್?
ಹೌದು ಸರ್, ನಮ್ಮೂರಲ್ಲಿ ಮೂಲಭೂತ ಸಮಸ್ಯೆಗಳು ಬೇಜಾನಿದೆ. ಒಳ ಚರಂಡಿ ಇರ್ಬೋದು, ಈ ಕಡೆ ಸರ್ವೆ ನಂಬರ್ ತೊಂಬತ್ತಾರರಲ್ಲಿ ಇದು ಗೋಮಾಳ ಅಂತ ಬರ್ತಾಯಿದೆ, ಅದನ್ನು ನಾವು ಖಾತೆ ಇಲ್ಲ, ಈಸತ್ತಿಲ್ಲ, ಅದನ್ನೆಲ್ಲ ರೆಡಿ ಮಾಡಬೇಕು. ಮನೆ ಮನೆಗೂ ನಲ್ಲಿ ಸೌಕರ್ಯ ಇಲ್ಲ, ನಲ್ಲಿಗಳು ಮಾತ್ರ ಮಾಡಿಕೊಡ್ಬೇಕು. ಈ ಏರಿಯಾದಲ್ಲಿ ಎಲ್ಲ ಫ್ಯಾಕ್ಟ್ರಿಗಳಲ್ಲಿ ನಮ್ಮ ಕಡೆ ಜನಗಳಿಗೆ ಕೆಲಸಗಳು ಕೊಡ್ತಾಯಿಲ್ಲ, ಬೇರೆ ಇವ್ರಿಗೆ ಒರಿಸ್ಸಾ ಕ ಈ ಕಡೆ ಜನಗಳಿಗೆ ಜಾಸ್ತಿ ಕೊಡ್ತಾಯಿದ್ದಾರೆ, ಈ ಕಡೆ ಇದು ಮಾಡ್ತಾಯಿಲ್ಲ, ಅದನ್ನೆಲ್ಲ ರೆಡಿ ಮಾಡಬೇಕು.
ಹ್ಞೂ ಅಂದರೆ ನಿರು ನಿರುದ್ಯೋಗ ಸಮಸ್ಯೆಗೆ ಹೆಚ್ಚು ಒತ್ತು ಒತ್ತು ಕೊಡ್ತಾ ಇದ್ದಾರೆ.
ಊರು ಮಾಡಬೇಕು. ರೈತರಿಗೆ ಅಷ್ಟೇ ಒಳ್ಳೆ ರಸಗೊಬ್ಬರ ಸಿಗಬೇಕು, ರೈತರಿಗೂ ಒಳ್ಳೆ ಅನುಕೂಲ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಇನ್ನು ಊರಿನಲ್ಲಿ ನಮ್ಮದು ದೇವಸ್ಥಾನ ಒಂದಿದೆ, ಹಳೇ ದೇವಸ್ಥಾನ, ಮತ್ತು ಪಕ್ಕದಲ್ಲಿ ಬಾಬಾಯಿನ ದೇವಸ್ಥಾನ ಇದೆ. ಈ ಸಾರಿ ಈ ವರ್ಷ ಮಾಡಲಿಲ್ಲ, ಅದನ್ನು ರೆಡಿ ಮಾಡಬೇಕು, ಇದು ರೆಡಿ ಮಾಡಬೇಕು. ಊರಿಗೆ ಒಂದು ಹಾಲಿನ ಡೈರಿ ಅಂತ ಇಲ್ಲ, ಶೀಟ್ ಹಾಕ್ಕೊಂಡಿದ್ದಾರೆ, ಅದನ್ನು ನಾವು ರೆಡಿ ಮಾಡಬೇಕು. ಏನಾದರೂ ನನಗೆ ಈ ಇದರಲ್ಲಿ ಗೆಲ್ಲಿಸಿ ನನಗೆ ಇದು ಮಾಡಿಕೊಟ್ರೆ ಇದನ್ನೆಲ್ಲ ನಾನು ನಡೆಸೋದಕ್ಕೆ ನಾನು ಸಿದ್ಧವಾಗಿದ್ದೀನಿ ಸರ್. ನಾನು ಕೊನೆಯದಾಗಿ ಮತದಾರರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ ಮೇಡಮ್.
ಒಂದು ನಿಮಿಷ, ಒಂದು ನಿಮಿಷ ಸರ್, ನಿಮ್ಮ ಹೆಸರು ಮತದಾರರಲ್ಲಿ ಮನವಿ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ಚೆನ್ನಕೃಷ್ಣಪ್ಪ ಅಂತ ಮೇಡಮ್. ಎನ್ ಡಿ ಎ ಅಭ್ಯರ್ಥಿಯಾಗಿ ನಾನು ಕಣಕ್ಕಿಳಿದಿದ್ದೀನಿ. ನನಗೆ ಇವತ್ತು ಟಿಕೆಟ್ ಸಿಕ್ಕಿದೆ. ನನ್ನ ಮತದಾರರಲ್ಲಿ, ನಮ್ಮ ಆರ್ಜನಹಳ್ಳಿ ಗ್ರಾಮದಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಮತ ಬಾಂಧವರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಮುಸಲ್ಮಾನ್ ಬಾಂಧವರು ಎಲ್ಲರೂ ನನಗೆ ಈ ಸಾರಿ ಗೆಲ್ಲಿಸಿ ಕಳಿಸಬೇಕೆಂದು ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ ಮೇಡಮ್.